ಇಂದು ನವಲಗುಂದದಿಂದ ಮಲಪ್ರಭಾ ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟ ಒಕ್ಕೂಟ ಕೇಂದ್ರ ಸಮಿತಿ, ಪಕ್ಷಾತೀತ ಕೇಂದ್ರ ಸಮಿತಿ ನವಲಗುಂದ ಸನ್ಮಾನ್ಯ ಶ್ರೀ ಜೋಶಿ ಅವರನ್ನು ಅವರು ಖುದ್ದಾಗಿ ಅವ್ರ ಮನೆಗೆ ಭೇಟಿ ಆಗಲಿಕ್ಕೆ ಬಂದಿದ್ದೇವೆ. ಮೊನ್ನೆ ಮುಖ್ಯಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಅಥವಾ ಕೇಂದ್ರ ಒಂದು ಆಡಳಿತ ಅದನ್ನು ಪರವಾನಗಿ ಕೊಡಬೇಕಂತಕ್ಕಂಥದ್ದನ್ನು ಹೇಳಿದರು. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಸ್ಥಳೀಯ ಶಾಸಕರು ಮತ್ತು ಎಂಪಿಗಳು ಕೂಡಿಕೊಂಡು ಜನವರಿ ಒಳಗೆ ಪರವಾನಗಿ ಕೊಡಿಸ್ತೀನಿ ಅಂತ ಅವ್ರು ಹೇಳಿದರು. ಹಾಗೂ ನಮ್ಮ ಸ್ಥಳೀಯ ಶಾಸಕರು ನಾನು ಟೆಂಡರ್ ಕರೆಸಿ ವರ್ಕ್ ಆರ್ಡರ್ ಮಾಡ್ತೇನೆ ಅಂತ ಅವರು ಹೇಳಿದರು. ಇಬ್ಬರು ಮಾತಿಗೆ ತಪ್ಪಿದ್ದಾರೆ. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹಾಕ್ತಾ ಇದ್ದಾರೆ. ಅದಕ್ಕೆ ಇವತ್ತ ಪ್ರಹ್ಲಾದ್ ಜೋಶಿ ಅವರಿಗೆ ಎಚ್ಚರಿಕೆ ಕೊಟ್ಟು ಚುನಾವಣೆಗಿಂತ ಮುಂಚಿತವಾಗಿ ಸ್ಥಳೀಯ ಶಾಸಕರು, ಸಂಸದರು ಕೂಡಿಕೊಂಡು ಇದಕ್ಕೆ ಏನು ಗಡುವು ಕೊಡ್ತೇವೆ, ಚುನಾವಣೆ ಪೂರ್ವದಲ್ಲೇ ಆ ಪರವಾನಗಿ ಕೊಡಿಸ್ಬೇಕು, ಅದನ್ನು ನೀರಿಂದ ಪರಿಹಾರ ಮಾಡ್ಬೇಕಂತಕ್ಕಂಥ, ಒಂದು ವೇಳೆ ಮಾಡದೇ ಇದ್ರೆ ನಿಮ್ಮ ಗಾಡಿಗಳನ್ನು ಚುನಾವಣೆಗೆ ಬರ್ತಕ್ಕಂಥ ಗಾಡಿ ಮುಂದೆ ಬಿಡುದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಎಚ್ಚರಿಕೆ ಕೊಟ್ಟೇವಿ. ಇದಕ್ಕೆ ಜನತೆಯೂ ಕೂಡ ಸಹಕರಿಸಬೇಕು. ನಮ್ಮ ಹೇಳಿಕೆಗೆ ರೈತ ಕುಲಕ್ಕೆ ನೀರು ಬರಬೇಕಂತಿದ್ರೆ ಬಂಡಾಯದ ಹೆಸರು ಉಳಿಬೇಕು, ಎಲ್ಲ ಜನತೆ ನಮಗೆ ಸಹಕಾರ ಕೊಡ್ಬೇಕಂತಕ್ಕಂಥದ್ದನ್ನು ಕೂಡ ಒತ್ತಾಯ ಮಾಡ್ತಾ, ಇದ್ರ ಜೊತೆಗೆ ಸಿಬಿಲ್ ಒಂದು ಕಟಬಾಕಿ ತೆಗೆದು ಹಾಕಿ ಅದನ್ನು ಕೂಡ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡಿದ್ವಿ. ಒಂದು ಗ್ರಾಮೀಣ ಬ್ಯಾಂಕ್ನವರು, ಇನ್ನೊಂದು SBI ಬ್ಯಾಂಕ್ನವ್ರು ಮಾತ್ರ ಮರಳಿ ಸಾಲ ಕೊಡ್ತಾರೆ ಕಟಬಾಕಿಗೆ, ಉಳಿದೆಲ್ಲ ಬ್ಯಾಂಕ್ಗಳು ಕೊಡ್ತಾ ಇಲ್ಲ. ನಾವು ಅವ್ನು ಮಾಡ್ಸೇವಂತ ಇವತ್ತು ಉತ್ತರ ಕೊಟ್ಟಾರ. ಆದ್ರೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಂತಕ್ಕಂಥ ರೀತಿಯೊಳಗೆ ನಾವು ರೈತರು ಕಟಬಾಕಿ ಆದವ್ರು ಅಲ್ಲಿ ಹೋಗ್ತೇವಿ. ಅದು ಆಗೈತೆ ಆಗಿಲ್ಲ, ಆಗಿಲ್ಲ ಅನ್ನೋದು ನಮ್ಗೆ ಕನ್ಫರ್ಮ್ ಐತಿ ಉಳಿದ ಬ್ಯಾಂಕ್ನಾಗ. ಆದರೂ ಕೂಡ ಇವರು ನಾವು ಕೊಡುವಂಗೆ ಹೇಳೇವಿ ಅಂತ ಹೇಳ್ಯಾರ. ಅವ್ರು ಕೊಡೋದ್ರೆ ಯಾವ್ದಾರ ರೈತ ಬಾಂಧವರು ಕೂಡ ನಮಗೂ ತಿಳಿಸ್ಬೇಕು, ಅವ್ರಿಗೂ ಆಗಿಲ್ಲ ಅಂತ ಆ ಪ್ರಹ್ಲಾದ್ ಜೋಶಿ ಅವ್ರಿಗೂ ತಿಳಿಸ್ಬೇಕಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ, ಈ ಬರುವ ಈ ಚುನಾವಣೆಗಿಂತ ಪೂರ್ವದಲ್ಲೇ ಸ್ಥಳೀಯ ಶಾಸಕರು, ಸಂಸದರು ಈ ಪರವಾನಗಿ ತರದ ಹಾಗೂ ಈ ಒಂದು ಕೆಲಸ ಪ್ರಾರಂಭ ಮಾಡದಿದ್ರೆ ಅವರ ಚುನಾವಣೆ ಬಂದಂಥ ಗಾಡಿಗಳನ್ನು ನಾವು ಹೊಳ್ಳಿ ಕಳಿಸ್ತೇವೆ ಅಂತಕ್ಕಂಥ ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟು ನಮ್ಮ ಎರಡು ಮಾತು ಮುಗಿಸ್ತೇವೆ. ಸುಭಾಷ್ ಚಂದ್ರ ಗೌಡ ಪಾಟೀಲ್.